ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ರತ್ನಮ್ಮ ಜಯಣ್ಣ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ರತ್ನಮ್ಮ ಅವರೇ, ನಮ್ಮ ಖಾನಾವಳಿಗೆ ನಿಮ್ಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಎಲ್ಲಿಂದ ಬಂದಿರೋದು ರತ್ನಮ್ಮ ಅವರೇ ನೀವು?
ನಾವು ಮೈಸೂರಿಂದ ಬಂದಿರೋದು.
ಮೈಸೂರಿಂದ. ಓಕೆ, ಇವತ್ತು ಮೈಸೂರಿಂದ ಬಂದು ನಮ್ಮ ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಸೊ ಒತ್ತು ಶಾವಿಗೆ ಮತ್ತೆ ಕಾಯಾಲಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅಂದರೆ ಅಕ್ಕಿ ಹಿಟ್ಟು ಬೇಕು, ಮತ್ತು ಬೆಲ್ಲ ಬೇಕು, ಇದು ಎಳ್ಳು, ಹುರುಗಡಲೆ, ತೆಂಗಿನಕಾಯಿ ಮತ್ತು ಉಪ್ಪು ಸ್ವಲ್ಪ, ಏಲಕ್ಕಿ ಮತ್ತು ತುಪ್ಪ.
ಓಕೆ, ಸರಿ. ಸೊ ಫಸ್ಟ್ ಇವಾಗ ಏನ್ ಮಾಡ್ಕೊಳ್ತೀರಾ?
ಅದು ಬಾಣಲಿ ಕೊಡಿ.
ಫಸ್ಟು ಅಂದ್ರೆ ಶಾವಿಗೆ ಮಾಡೋದಾ?
ಶಾವಿಗೆ ಮಾಡ್ಕೊಳ್ಳೋಣ ಫಸ್ಟ್.
ಫಸ್ಟು ಶಾವಿಗೆ ಮಾಡ್ಕೊಂಡು ಆಮೇಲೆ ಕಾಯಿ ಹಾಲಾ?
ಶಾವಿಗೆ ಕಾಯಿ ಹಾಲು ಮಾಡ್ಕೊಳ್ಳೋಣ.
ಓಕೆ, ಸರಿ. ಫಸ್ಟು ಬಾಣ್ಲೆನಾ?
ಓಕೆ,
ಓಕೆ, ಸೊ ಗ್ಯಾಸ್ ಹಚ್ಕೊಬಿಡ್ತೀರಾ?
ನೀರು ಕೊಡಿ.
ನೀರಾ? ಎಷ್ಟು ಅಂದ್ರೆ ಏನ್ ಪ್ರಮಾಣ ಇದು ಹಿಟ್ಟು? ಅಕ್ಕಿ ಹಿಟ್ಟಲ್ವಾ ತಗೊಂಡಿರೋದು?
ಹೌದು,
ಅಕ್ಕಿ ಹಿಟ್ಟಿಗೆ ಎಷ್ಟು ಪ್ರಮಾಣ ನೀರು ಬೇಕಿದು?
ಒಂದು ಕಪ್ ನೀರಿಗೆ ಹಾಕ್ಕೊಂಡು ಅದು ಎಷ್ಟು ಹಿಡಿಯುತ್ತೆ ಹಿಟ್ಟು ಹಾಕ್ಕೊಂಡು ಅದನ್ನು ಹೊಂದಿಸ್ತಾ ಹೋಗೋದು.
ಹ್ಮ್ ಹ್ಮ್. ಓಕೆ, ಸರಿ. ಹಾ, ಹಾಗೆ ಫಸ್ಟ್ ನೀವು ಒಂದು ಕಪ್ ತಗೊಂಡಿದ್ದೀರಾ. ಓಕೆ,
ಸ್ವಲ್ಪ ಉಪ್ಪು.
ಅದಕ್ಕೆ ಹಾಕೋತೀರಾ? ಮತ್ತೆ ಮೈಸೂರಲ್ಲಿ ಎಲ್ಲಿ ಮನೆ ನಿಮ್ದು? ಮೈಸೂರಿನ ಸಿಟಿನೇನಾ?
ಇಲ್ಲ, ಸಿಟಿಲೇ ಬೋಗಾದಿ ಸೆಕೆಂಡ್ ಸ್ಟೇಜ್ ಅಂತ ಬರುತ್ತೆ.
ಹ್ಮ್ ಹ್ಮ್. ಓಕೆ
ಸ್ವಲ್ಪ ತುಪ್ಪ ಹಾಕಬೇಕು.
ಓಕೆ, ತಗೊಳ್ಳಿ. ಮತ್ತೆ ಯಾರೆಲ್ಲ ಇದ್ದೀರಾ ಮನೇಲಿ?
ಮನೇಲಿ ಮಾಮೂಲಿ ಯಜಮಾನರು ಮತ್ತು ಸೊಸೆ, ಮೊಮ್ಮಗಳು ಎಲ್ಲ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಹಾ.
ಮಗ.
ಹ್ಮ್.
ಇದು ಸ್ವಲ್ಪ ಮರಳಬೇಕು ನೀರು.
ಹೌದಾ? ಓಕೆ. ಮೊಮ್ಮಗಳು ಎಷ್ಟು ದೊಡ್ಡವಳು?
ಈಗ 3 ವರ್ಷ ಶಿವರಾತ್ರಿಗೆ.
ಹೌದಾ, ಚಿಕ್ಕವಳಿನ್ನು.
ಚಿಕ್ಕವಳು
ಸೊ ನಿಮ್ಮನ್ನು ಫುಲ್ ಬ್ಯುಸಿ ಮಾಡಿಬಿಡ್ತಾಳಲ್ವಾ?
ತುಂಬಾ ತುಂಟಿ, ಒಂದು 5 ನಿಮಿಷನೂ ನನಗೆ ಪುರ್ಸೊತ್ತೆ ಕೊಡೋದಿಲ್ಲ.
ಹಾ, ಪುರ್ಸೋತ್ ಕೊಡಲ್ಲ. ಮಗಳು ಕೆಲ್ಸಕ್ಕೆ ಹೋಗ್ತಾಳಾ?
ಇಲ್ಲ, ಮಗಳು ಸಪ್ರೇಟ್ ಇದ್ದಾರೆ, ಚಿತ್ರದುರ್ಗದ ಚಳ್ಳಕೆರೆಯಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅವರು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಇದು ಡಿಗ್ರಿ ಕಾಲೇಜ್ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಇದೀಗ ಮಗನ್ ಮಗಳು ನಿಮ್ ಜೊತೆ ಇರೋದು.
ಮಗನ ಮಗಳು ನನ್ನ ಹತ್ರ ಇರೋದು.
ಹಾ ಹಾ, ಓಕೆ, ಸರಿ. ಈಗ ಹಾ ಹಾ, ಸರಿ.
ಎಲ್ಲ ಜೊತೆಲೇ ಇದ್ವಿ, ಈಗ ಬೈಫರ್ಗೇಟ್ ಆಗಿದ್ದಾರೆ.
ಈಗ ಏನ್ ಹಾಕೋತೀರಾ?
ಅಕ್ಕಿ ಇಟ್ಕೊಳ್ಳಿ, ಮತ್ತು ಇದು ತಿರುಗಿಸೋದಕ್ಕೆ ಕೊಡಿ.
ಸೊ ಸ್ವಲ್ಪ ಸ್ವಲ್ಪ ಹಾಕೊಂಡು ನೀವು ಒಂದು ನೋಡ್ಕೋಬೇಕು ಎಷ್ಟು ಹಿಟ್ಟು ಹಿಡಿಯುತ್ತೆ ಅಂತ.
ಹಾಕ್ಕೊಂಡು ಹದ ನೋಡಿಕೊಂಡು ಆಗುತ್ತೆ.
ಹ್ಮ್ ಹ್ಮ್. ಈಗ ರಾಗಿ ಮುದ್ದೆ ಎಲ್ಲ ಮಾಡ್ತಾರಲ್ಲ, ಅದೇ ತರನೇನಾ?
ಇದೇ ಥರನೇ, ಅದೇ ಹದ
ಹಾಗೇನೆ. ಹ್ಮ್ ಹ್ಮ್.
ಸಾಕಾಯ್ತು.
ಸಾಕಾಗತ್ತಾ? ಹ್ಮ್ ಹ್ಮ್. ಸೊ ಈಗ ಒಚ್ಚಾವಿಗೆ ಅಂದ್ರೆ ಒಂದೊಂದ್ ಕಡೆ ಒಂದೊಂದ್ ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಈ ತರ ಈ ಹಿಟ್ಟು ತಗೊಂಡ್ ಮಾಡೋದು ಇಲ್ಲಿ ಮೈಸೂರು ಕಡೆ ಎಲ್ಲ ಮಾಡ್ತೀರಾ ಇದನ್ನ?
ಇದು ತುಂಬ ಟ್ರೆಡಿಷನಲ್, ಇನ್ನು ತುಂಬ ಹಳೆಯ ಒಂದು ತಿಂಡಿ ಇದು. ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ಸಾಮಗ್ರಿಗಳಂದರೆ ಈ ಹೊಸ ಹೊಸ ಸಿಹಿ ತಿಂಡಿಗಳೇನೂ ಗೊತ್ತಿರ್ಲಿಲ್ವಲ್ಲ ಅವ್ರಿಗೆ ಮಾಡಲಿಕ್ಕೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಸಾಮಾನ್ಯ ತಂಬಿಟ್ಟು, ಒಬ್ಬಿಟ್ಟು ಮತ್ತು ಅಳಿಯ ಅವರೆಲ್ಲ ಬಂದರೆ ಟ್ರೀಟ್ ಮಾಡ್ತಾ ಇದ್ದಿದ್ದು ಇವತ್ತು ಶಾವಿಗೆನೇ ಮಾಡಿ
ಹ್ಮ್ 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 ಇದೆ ಒತ್ತು ಶಾವಿಗೆನೆ ಒಂದು. ಮತ್ತೆ ಮನೇಲಿ ಅಕ್ಕಿ ಹೇಗಿದ್ರು ಇರ್ತಾ ಇತ್ತು.
ಇರ್ತಾಯಿತ್ತು.
ಸೊ ಇನ್ನೇನು ಇರುವಂತ ಸಾಮಗ್ರಿಗಳೇ ಅಲ್ವಾ, ಹೊರಗೆ ಹೋಗಿ ತಗೊಳಕ್ ಆಗ್ತಾ ಇರ್ಲಿಲ್ಲ.
ಹೌದು ಹೌದು,
ಸೊ ಇಂಥದ್ದೆಲ್ಲ ಮಾಡ್ತಾ ಇದ್ರು.
ಮಾಡ್ತಾಯಿದ್ರು.
ಸೊ ಅಡ್ಗೆ ಮಾಡ್ತೀರಾ ಮನೇಲಿ ಅಥವಾ ಸೊಸೆಯಿಂದ ಮಾಡೋದು?
ಇಲ್ಲ, ಈಗ ಸೊಸೆ ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಮಾಡ್ತಾ ಇದ್ದೀನಿ ಸ್ವಲ್ಪ.
ಓಕೆ, ಹಾಗೆ ಅಡ್ಗೆನು ಮತ್ತೆ.
ಬೆಳಗ್ಗೆ ಮಾಡಿಟ್ಟು ಹೋಗ್ತಾರೆ, ಮಧ್ಯಾಹ್ನ ಬೇಕು ಅಂದರೆ ಮಾಡ್ಕೊತೀವಿ, ಇಲ್ಲ ಅಂತಂದರೆ ರಾತ್ರಿ ಮಾಡ್ತಾ ಇರ್ತೀವಿ ಬರೋವರೆಗೂ ಲೇಟ್ ಆಗುತ್ತೆ.
ಹ್ಮ್ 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 ಸೊ ಹಾಗಾಗಿ ಮೊಮ್ಮಗು ನೀವೇ ನೋಡ್ಕೊಳ್ಳೋದು, ಮೊಮ್ಮಗುದು ಇನ್ಚಾರ್ಜ್ ನಿಮ್ಗೇನೆ.
ಹೌದು, ಇನ್ಚಾರ್ಜ್ ಎಲ್ಲ ನಂದೇನೆ.
<laughs> ಸ್ಕೂಲ್ಗೆ ಹೋಗಾಗ ಸ್ಟಾರ್ಟ್ ಮಾಡಿಲ್ವಾ?
ಇಲ್ಲ, ಹೋಗ್ತಾ ಇದ್ಲು, ಯಾಕೋ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆಗಿಬಿಟ್ಟಿದೆ, ಪುನಃ ರೀಜಾಯಿನ್ ಮಾಡಬೇಕು.
ಹ್ಮ್ ಹ್ಮ್ ಇರ್ಲಿ, ಸ್ವಲ್ಪ ಏನದು ಈ ಟೈಮು ಮುಂದೆ ಸಿಗಲ್ಲ.
ಮುಚ್ಚೋದು
ಏನ್ ಬೇಕು?
ಮುಚ್ಚೋದಕ್ಕೆ ಸ್ವಲ್ಪ ಒಂದು
ಮುಚ್ಚಬೇಕಾ? ಸೊ ಒಂದ್ಸತಿ ಕಲ್ಸ್ಕೊಂಡ್ಮೇಲೆ ಮುಚ್ಚಿಡಬೇಕಾ?
ಸ್ವಲ್ಪ ಹಬೆಲಿ ಅದು ಹಿಟ್ಟು ಚೆನ್ನಾಗಿ ಬೇಯಬೇಕದು, ಇಲ್ಲಾಂದರೆ ಅಂಟಂಟು ಬಂದ್ಬಿಡುತ್ತೆ.
ಬೇಯ್ಬೇಕಾ?
ಸ್ವಲ್ಪ ಚೈನ್ ಈಗಿದು ಒಂದು ಸಿಮ್ಮಲ್ಲಿ ಒಂದೆರಡು ನಿಮಿಷ ಇದಾಗೋವರೆಗೂ ನಾವೀಗ ಕಾಯಿ ಹಾಲು ಮಾಡ್ಕೊಂಬಿಡೋಣ ಮಿಕ್ಸಿಗೆ.
ಓಕೆ ಓಕೆ. ಎಷ್ಟೊತ್ತು ಬೇಯ್ಬೇಕಾಗತ್ತಿದು? 2 ನಿಮಿಷ ಸಿಮ್ಮಲ್ಲಿ. ಹ್ಮ್ ಹ್ಮ್ ಹೌದಾ? ಓಕೆ. ಮಿಕ್ಸಿ ಬೇಕಾ?
ದೊಡ್ಡ ಜಾರ್.
ಹ್ಮ್ ಮಿಕ್ಸಿ ಜಾರು. ಓಕೆ, ಒಂದು ನಿಮಿಷ ತಗೊಳ್ಳಿ ಕಾಯಿ. ಇದಕ್ಕೆ ಹಸಿ ಕಾಯಿನೇ ಬೇಕಲ್ವಾ ಕಾಯಿ ಹಾಲಿಗೆ?
ಹೌದು, ಹಸಿ ಕಾಯಿ ಒಂದು ಕಪ್ ಹಾಕ್ಕೊಂಡು ಏಲಕ್ಕಿ, ಇದನ್ನು ನೀರು ಹಾಕ್ಕೊಂಡು ರುಬ್ಕೋಬೇಕು ಚೆನ್ನಾಗಿ.
ಹ್ಮ್ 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 ಓಕೆ, ನೀರು ಎಷ್ಟು ಬೇಕೋ ಹಾಕ್ಬಿಡಿ. ಸೊ ಇದಕ್ಕೆ ಇದು ಒತ್ತು ಶಾವಿಗೆಗೆ ಇದೊಂದು ಕಾಂಬಿನೇಷನ್ ತರ ಅಲ್ವಾ?
ಕಾಂಬಿನೇಷನ್ ಕಾಯಿ ಹಾಲು ಮತ್ತು ಇದು ನುಣ್ಣಗೆ ರುಬ್ಬಬೇಕು, ತೀರಾ ನುಣ್ಣಗೆ.
ಹ್ಮ್ ಹ್ಮ್ ಓಕೆ ಸರಿ. ಹ್ಮ್ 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 ಮಾಡ್ಕೊಡ್ತೀನಿ. ಇದೇನು ಸೋಯ್ಸೋದೇನು ಬೇಡವಾ ಕಾಯಿ ಹಾಲು?
ಏನಿಲ್ಲ ಏನಿಲ್ಲ, ನುಣ್ಣಗೆ ರುಬ್ಕೊಂಡಿರ್ತೀವಲ್ಲ.
ಯೂಶಲಿ ಕಾಯಿ ಹಾಲು ಅಂದ್ರೆ ನೀರಾ?
ಹಾಂ, ನೀರು ಕೊಡಿ.
ಅಂದ್ರೆ ಕೆಲವರು ಬರೇ ಹಾಲು ಬೇಕು ಅನ್ನೋರು ಬೇಕಾದ್ರೆ ಸೋಯಿಸ್ಕೋಬೋದು.
ಅದು ಏನಂದರೆ ನಾವು ಈಗ ಕೊಕೊನಟ್ ರೈಸ್ ಅದಕ್ಕೆಲ್ಲ ಮಾಡ್ತೀವಲ್ವ, ತಿಕ್ಕ ಹಾಲು ಬೇಕು ಅಂದಾಗ ಅದನ್ನು ಸೋಸ್ಕೋತಾರೆ.
ಹ್ಮ್ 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 ಓಕೆ ಓಕೆ.
ಇದನ್ನೇನು ಡೈರೆಕ್ಟಾಗಿ ಹಾಕೋಬೋದು, ಏನು ತೊಂದರೆ ಇಲ್ಲ.
ಇದು ಸ್ವಲ್ಪ ದಪ್ಪ ಇದ್ರೂ ತೊಂದರೆ ಇಲ್ಲ.
ಅಂದರೆ ತುಂಬ ನುಣ್ಣಗೆ ರುಬ್ಬಿರ್ಬೇಕಷ್ಟೇ.
ಹ್ಮ್ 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 ಓಕೆ. ಸೊ ಇದು ಒಚ್ಚಾವಿಗೆ ಎಲ್ಲ ಮಾಡ್ತಾ ಇರ್ತೀರಾ ಮನೇಲಿ?
ಹಾಂ, ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಈಗ ನಾನು ಇದನ್ನು ಒಲೆ ಮೇಲೆ ಇಟ್ಕೊತೀನಿ.
ಓಕೆ. ಈಗ ಅದು ಹಿಟ್ಟು ಬೆಂದಿದೆಯಾ?
ಹಾಂ, ನೋಡ್ತೀನಿ ಒಂದು ನಿಮಿಷ.
ನೀವು ಹೇಳಿದ್ರಿ ಮುಚ್ಚೆ ಇಡಬೇಕು ಅಂತ ಹೇಳಿದಿರಾ.
ಹಾಂ, ಬೆಂದಿದೆ, ರೆಡಿಯಾಗಿದೆ ಹಿಟ್ಟು. ಈಗ ಕಾಯಿ ಹಾಲಾಗೋವರೆಗೂ ನಾವು ಅದನ್ನು ಮಾಡ್ಕೊಳ್ಳೋಣ.
ರೆಡಿ ಆಗಿದೆ.
ಈಗ ಸ್ವಲ್ಪ ಇದಕ್ಕೆ ಬೆಲ್ಲ
ಓಕೆ, ಬೆಲ್ಲ ಹಾಕ್ತೀರಾ? ಓಕೆ. ಸೊ ಈಗ ಬೆಲ್ಲ ಹಾಕೋದು, ಕಾಯಿ ಹಾಲನ್ನ ಕುದಿಯೋಕ್ಕಿಟ್ಟು ಬೆಲ್ಲ. ಓಕೆ, ಎಷ್ಟು ಬೇಕೋ ಅಷ್ಟು. ನೀವು ಎಷ್ಟು ಹಾಕ್ತಾ ಇದ್ದೀರಾ?
ಒಂದು 4 ಸ್ಪೂನ್.
ಓಕೆ ಓಕೆ, ಎಷ್ಟು ಬೇಕೋ ಅಷ್ಟು.
ಈಗ ಏಲಕ್ಕಿ ಕೊಡಿ. ಹಾಂ,
ಓಕೆ. ಸೊ ಏಲಕ್ಕಿ ಹಾಕಿದ್ರೆ ಒಂದು ಒಳ್ಳೆ ಘಮ ಪರಿಮಳ ಅಲ್ವಾ, ಘಮ ಘಮ ಅಂತ ಇರುತ್ತೆ.
ಹೌದು,
ಹ್ಮ್ ಹ್ಮ್
ಇದು ಜಾಸ್ತಿ ಕುದಿಸ್ಬಾರ್ದು.
ಹ್ಮ್ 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 ಓಕೆ.
ಒಂದು 2 ಮರಳು ಬಂದ ತಕ್ಷಣ ಆಫ್ ಮಾಡಿಬಿಡ್ಬೇಕು, ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ ಜಾಸ್ತಿ ಮಾಡಿದ್ರೆ,
ಹೌದು, ಇಲ್ದಿದ್ರೆ ಕುದ್ರೆ ಅದು ತೆಂಗಿನಕಾಯ್ದು ಪರಿಮಳ ಎಲ್ಲ ಹೋಗುತ್ತೆ.
ಇದು ಹೊಟ್ಟೋಗ್ಬಿಡುತ್ತೆ.
ಓಕೆ.
ಹಾಗಾಗಿ ಇದು ಇನ್ನು ಸ್ವಲ್ಪ ಮರಳು ಬಂದ ತಕ್ಷಣ ಆಫ್ ಮಾಡಿಬಿಡೋಣ.
ಹ್ಮ್ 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 ರತ್ನಮ್ಮ ಅವರೇ, ಮಗಳೇ ಎಲ್ಲಿರೋದು?
ಮಗಳು ಈಗ ಅವರು ಚಿತ್ರದುರ್ಗದ ಚಳ್ಳಕೆರೆಯಲ್ಲಿ ವರ್ಕ್ ಮಾಡ್ತಾ ಇರೋದು, ಅಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಮಗಳು ಅಳಿಯ ಎಲ್ಲ ಅಲ್ಲಿದ್ದಾರೆ. ಈಗ ನಾನು, ಮಗ, ಯಜಮಾನ್ರು ಮತ್ತು ಮೊಮ್ಮಗಳು, ಸೊಸೆ ಇಷ್ಟು ಜನ ಇದ್ದೀವಿ ಮನೇಲಿ.
ಓಕೆ ಓಕೆ. ಹ್ಮ್, ಹೌದೌದು. ಹ್ಮ್ ಹ್ಮ್ ಹ್ಮ್.
ಈಗ ಇದು ರೆಡಿಯಾಗಿದೆ.
ಆಗಿದೆಯಾ?
ಈಗ ಇದು ಆಫ್ ಮಾಡ್ತೀನಿ ಸ್ಟವ್ನ.
ಹ್ಮ್ ಹ್ಮ್. ಓಕೆ, ಸರಿ.
ಈಗ ಅದು ಪ್ಲೇಟ್ ಕೊಡಿ, ಶಾವಿಗೆ ಮಾಡ್ಕೊಳ್ಳೋಣ ಸ್ವಲ್ಪ.
ಓಕೆ, ಕಾಯಿ ಹಾಲು ರೆಡಿ ಇದೆ.
ಶಾವಿಗೆ
ಈಗ ಶಾವಿಗೆ ಮಾಡೋದು. ಸೊ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿದ್ರಲ್ವಾ? ಓಕೆ, ಇನ್ನೇನು ಮಾಡೋದು?
ಈಗ ಸ್ವಲ್ಪ ಇದು ತುಪ್ಪ ಹಾಕೋಣ ಇದಕ್ಕೆ ಸ್ವಲ್ಪ.
ಪ್ಲೇಟಿಗೆ ತುಪ್ಪ ಹಾಕ್ತೀರಾ? ಹ್ಮ್ ಹ್ಮ್ ಹ್ಮ್. ಸೊ ಯೂಶಲಿ ಕೆಲವೊಂದು ಕಡೆ ಅದನ್ನ ಪುನಃ ಒಂದ್ಸತಿ ಹಬೆಯಲ್ಲಿ ಬೇಯಿಸ್ತಾರೆ, ಅದು ಬೇಡವಾ ಮಾಡೋದು?
ಇಲ್ಲ, ಅದರ ನೆಸೆಸಿಟಿ ಇಲ್ಲ ನಮ್ಮ.
ಇಲ್ಲ, ಇಲ್ಲೇ ಚೆನ್ನಾಗಿ ಬೆಂದಿರೋದ್ರಿಂದ ಪುನಃ ಹಬೆಯಲ್ಲಿ ಬೇಯೋದು ಬೇಡ, ಬೇಯಿಸೋದು ಬೇಡ ಅಂತ.
ಸ್ವಲ್ಪ ನೀರು ಕೊಡಿ ಈ ಕಡೆ.
ಅಂದ್ರೆ ಕೆಲವೊಂದು ಹಳೇ ಕಾಲದಲ್ಲಿ ಮಾಡ್ತಾ ಇದ್ರು ಮುಂಚೆಲ್ಲ.
ಹೌದು ಹೌದು.
ಮಾಡುವಾಗ ಸ್ವಲ್ಪ ಅಕ್ಕಿನೇ ರುಬ್ಬಿ ಆಮೇಲೆ ಒಂದ್ಸತಿ ಬೇಯಿಸಿ, ಇದನ್ ಮಾಡಿ ಪುನಃ ಒಂದ್ಸತಿ ಹಬೆಯಲ್ಲಿ ಬೇಯಿಸಿ
ಹಾಂ, ಅದು ಅದು ಅಕ್ಕಿ ರುಬ್ಬಿ ಮಾಡೋದ್ರಿಂದ ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕಾಗತ್ತೆ.
ಬೇಕು. ಹ್ಮ್ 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 ಹ್ಮ್
ಇದು ಹಿಟ್ಟು ಹಾಕಿ ಮಾಡೋದ್ರಿಂದ ಅಂತ ಏನು ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗಿ ಬೆಂದಿರುತ್ತೆ ಹಿಟ್ಟೆ ಇಲ್ಲೇ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ, ಸರಿ. ಹ್ಮ್ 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 ಹ್ಮ್. ಇದು ಯಾವಾಗ ಮಾಡ್ತೀರಾ ನೀವು? ತಿಂಡಿಗೆ ಮಾಡೋದಾ, ಮಧ್ಯಾಹ್ನಕ್ಕ, ಯಾವಾಗ?
ಅಂದರೆ ಹಬ್ಬ ಆ ಥರ ಬಂದಾಗ ವಿಶೇಷವಾಗಿ ಇದನ್ನು ಮಾಡ್ಕೊತೀವಿ.
ಹ್ಮ್ ಹ್ಮ್.
ಯಾಕೆಂದರೆ ತುಂಬ ಪ್ರೊಸೀಜರ್ ಇರೋದ್ರಿಂದ ಅಪರೂಪವಾಗಿ ಮಾಡ್ಕೊಂಡು ಇದು ಮಾಡ್ತೀವಿ.
ಓಕೆ, ಹೌದು ಹೌದು. ಹ್ಮ್ ಹ್ಮ್. ದಿಢೀರಂತ ಮಾಡೋಕ್ಕಾಗಲ್ಲ, ನೀಟಾಗಿ ಬರಬೇಕು.
ಅಲ್ಲ, ಹೌದು ಹೌದು ಹೌದು.
ದಿಢೀರ್ ಮಾಡಕ್ ಹೋದ್ರೆ ಸರಿ ಆಗೋದಿಲ್ಲ. ಬಿಸಿ ಇದ್ದಾಗಲೇ ಮಾಡ್ಬೇಕಾ ಇದು? ಸ್ವಲ್ಪ ಬಿಸಿ ಬಿಸಿನೇ ಇದೆ.
ಇಲ್ಲ, ಸ್ವಲ್ಪ ಆರಬೇಕು ಅಂದರೆ ಮಾಡ್ಬೋದು, ಏನು ತೊಂದರೆ ಇಲ್ಲ, ಅಭ್ಯಾಸ ಇರುತ್ತೆ.
ತಣ್ಣೀರು ಒಂಚೂರು ಮುಡ್ಸ್ಕೊಂಡು ಮಾಡ್ಬೋದು ಅಂತ.
ಮಾಡು
ಸೊ ಅದನ್ನ ಚೆನ್ನಾಗಿ ನಾದ್ಕೋಬೇಕಲ್ವಾ? ಓಕೆ, ಈಗೇನು ಮಾಡೋದು?
ನಾದ್ಕೊಂಬಿಟ್ಟು ಒತ್ಕೋಬೇಕು. ತಟ್ಟೆ ಕೊಡಿ ಒತ್ತೋದಕ್ಕೆ, ಒರಳು ಕೊಡಿ.
ಇದಿವಾಗ ಚಕ್ಲಿ ಎಲ್ಲ ಮಾಡ್ತೀವರಲ್ಲ, ಅದೇ ಚಕ್ಲಿ ಒರಳೆನಾ?
ಹ್ಞೂ ಹೌದು, ಚಕ್ಲಿ ಒರಳೆ.
ಅದೇ ಥರನೇ.
ಆದರೆ ಇದ್ರದ್ದು ಒಳಗಡೆ ಬಿಲ್ಲೆ ಚೇಂಜ್ ಇರುತ್ತೆ
ಓಕೆ. ಬಿಲ್ಲೆ ಚೇಂಜ್ ಮಾಡ್ಕೊಂಡ್ರೆ ಆಯ್ತಲ್ವಾ?
ಅಷ್ಟೇ ಅಷ್ಟೇ.
ನೀರು ಬೇಕಾ? ಬೇಡ ಅಲ್ಲ?
ನೀರು ಬಿಟ್ಟು ಒಂಚೂರು ತುಪ್ಪ ಬೇಕಾಗಿದೆ ಇದ್ರ ಒಳಗಡೆ ಸವರ್ಲಿಕ್ಕೆ.
ಅದಕ್ಕೊಂಚೂರು ತುಪ್ಪ ಸವರ್ಕೊಳ್ಬೇಕಲ್ವಾ? ಸೊ ನೀವೆಲ್ಲ ಶಾವಿಗೆ ಒರಳೆಲ್ಲ ಇಟ್ಕೊಂಡಿಲ್ವಾ?
ದೊಡ್ಡ ದೊಡ್ಡ ಶಾವಿಗೆ ಒರಳಿರುತ್ತೆ ಹಳ್ಳಿ ಕಡೆ.
ಇರುತ್ತಲ್ವಾ? ಇದೆಯಾ ಮನೇಲಿ?
ಹಾಂ, ಹಳ್ಳಿಲಿದೆ, ಸದ್ಯಕ್ಕೆ ನಮ್ಮ ಮನೆಗಳಲ್ಲಿಲ್ಲ, ಯೂಸ್ ಮಾಡಲ್ವಲ್ಲ.
ಹಳ್ಳಿಯಲ್ಲೆಲ್ಲ ಇರುತ್ತೆ. ಹೌದು, ಸುಮ್ಮನೆ ಅದನ್ನ ಇಟ್ಕೊಳ್ಳೋದು. ಇದಾದ್ರೆ ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಕೋಬೋದು.
ಹೌದು
ಅದಾದ್ರೆ ಒಂದು ಇಬ್ಬಿಬ್ರು ಮೂರು ಮೂರು ಜನ ಮಾಡೋದಕ್ಕೆ
ಹೌದು,
ಸ್ವಲ್ಪ ಸ್ವಲ್ಪ ಬಿಸಿ ಇದ್ದಾಗಲೇ ಮಾಡಿದ್ರೆ ಈಸಿಯಾಗಿ ಬಂದ್ಬಿಡುತ್ತೆ ಅಂತ.
ಈಸಿಯಾಗಿ ಬರುತ್ತೆ. ಸ್ವಲ್ಪ ಆರ್ಕೊಂಬಿಟ್ರೆ ಹಿಟ್ಟು ಗಟ್ಟಿಯಾಗಿ ಒತ್ತಬೇಕಾಗತ್ತೆ.
ಹ್ಮ್ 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 ಹ್ಮ್. ಸೊ ಈ ಥರನೇ ಮಾಡಿಕೊಂಡು ಒಂದೊಂದು ಸಪ್ರೇಟ್ ಮಾಡ್ತೀರಾ ಅಥವಾ ಹೀಗೇನಾ?
ಹೌದು,
ಇಷ್ಟೇ ಹೀಗೆ?
ಇಷ್ಟೇ.
ಓಕೆ ಓಕೆ, ಸರಿ.
ಸಪ್ರೇಟ್ ಮಾಡಿ ಮಾಡಿ, ಅಂದರೆ ಟ್ರೇ ಥರ ಇರುತ್ತಲ್ಲ, ಅದಕ್ಕೆ ಮಾಡ್ಕೊಂಬಿಟ್ರೆ ಜಾಸ್ತಿ ಹಿಡಿಯುತ್ತೆ.
ಸಪ್ರೇಟ್ ಒಂದೊಂದು ಮಾಡಿಬಿಟ್ಟು ಒಂದು. ಹಾಂ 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 ಹಾಂ.
ಒಂಟಿ ಒಂಟಿ ಅದ್ರಲ್ಲಿ ಎತ್ತಾಕ್ಲಿಕ್ಕೆ ಕಷ್ಟ ಆಗುತ್ತೆ. ಅಥವಾ ಬಾಳೆ ಎಲೆ ಮೇಲೆ ಒತ್ಕೋಬೋದು.
ಹೌದು, ಹೊತ್ಕೊಂಡು ಮಾಡ್ಬೋದು. ಓಕೆ, ಇದು ನಿಜವಾಗ್ಲೂ ಮುಂಚಿಂದಕ್ಕೆ ಹೋಲ್ಸಿದ್ರೆ ತುಂಬಾ ಸಿಂಪಲ್ ಆಗಿ ಒತ್ತು ಶಾವಿಗೆ ಇದು. ಇಲ್ದಿದ್ರೆ ತುಂಬಾ ಇದಿತ್ತು. ಸೊ ಇದಾಯ್ತಲ್ವಾ?
ಆಯಿತು,
ಹ್ಮ್ ಹ್ಮ್. ಸರಿ, ಹಾಗಾದ್ರೆ ಇದು ಬಿಸಿ ಬಿಸಿ ಆಗಿರುವ ಕಾಯಿ ಹಾಲು ರೆಡಿ ಇದೆ.
ರೆಡಿ ಇದೆ.
ಓಕೆ, ಮತ್ತೊಂದು ಇನ್ನೊಂದೇನೋ ಮಾಡ್ತೀನಿ ಅಂದ್ರಲ್ಲ, ಏನದು?
ಅದಕ್ಕೆ ಉದುರಿಸ್ಕೊಳ್ಳಿಕ್ಕೆ ಎಳ್ಳು ಪುಡಿ ಅಂತ ಮಾಡ್ತೀವಿ. ನಮ್ಮ ಕಡೆ ಎಳ್ಳು ಸೂಸ್ಲು ಅಂತ ಹೇಳ್ತಾರೆ ಅದನ್ನು.
ಎಳ್ಳು ಪುಡಿ. ಹೌದಾ?
ಅದನ್ನು ಎಳ್ಳು ಹುರ್ಕೊಂಡು ಇದು ಸ್ವಲ್ಪ ಮಾಡ್ಕೊಳ್ಳೋಣ, ಈಗ ಪುಡಿ ಮಾಡ್ಕೊಳ್ಳೋಣ.
ಎಳ್ಳು ಪುಡಿ ಮಾಡೋದಾ? ಓಕೆ, ಈಗ ಎಳ್ಳು ಪುಡಿ ಮಾಡ್ತೀನಿ ಅಂತ ಹೇಳಿದ್ರಲ್ವಾ? ಈ ಎಳ್ಳು ಪುಡಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದೇ ಸ್ವಲ್ಪ ಎಳ್ಳು ಅದನ್ನು ಹುರ್ಕೋಬೇಕು.
ಆಮೇಲೆ ಅದು ಸ್ವಲ್ಪ ಹುರ್ಗಡ್ಲೆ ಒಂದು ಸ್ಪೂನಷ್ಟು, ಮತ್ತು ಏಲಕ್ಕಿ, ಬೆಲ್ಲ ಇಷ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕು.
ಓಕೆ, ಸರಿ. ಹಾಗಾದ್ರೆ ಈಗ ಏನು ಹುರ್ಕೊಳ್ಳೋದಾ?
ಅದರಲ್ಲಿ ಸ್ವಲ್ಪ ಎಳ್ಳು ಹುರ್ಕೊಳ್ಳೋಣ, ಅದು ನಾವು ಇದು ಕೊಡಿ ಕೊಡು.
ಸಣ್ಣ ಪ್ಯಾನ್ ಕೊಡ್ಲಾ? ಓಕೆ. ಇದು ಕಪ್ಪೆಳ್ಳೆ ತಗೊಂಡಿದ್ದೀರಾ ಅಲ್ವಾ?
ಹೌದು,
ಯಾವುದಾದ್ರೂ ಆಗತ್ತಾ ಎಳ್ಳು?
ಎಳ್ಳೆ ಯಾವ್ದಾರು ಆಗುತ್ತೆ, ಆದರೆ ಒರಿಜಿನಲ್ ಟೇಸ್ಟ್ ಬರೋದು ಕಪ್ಪು ಎಳ್ಳೆನೆ.
ಹ್ಮ್ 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 ಹೌದು. ಮತ್ತೆ ಎಳ್ಳು ಆರೋಗ್ಯಕ್ಕೆ ಒಳ್ಳೇದು ಅಲ್ವಾ?
ಹೌದು ಹೌದು
ಹ್ಮ್. ಸೊ ಸಿಹಿದು ಕಾಯಿ ಹಾಲಿಗೆ ಪುನಃ ಒಂದು ಸಿಹಿದೆ ಮಾಡೋದಾ ಇದು?
ಹೌದು.
ತುಂಬಾ ಸಿಹಿ ಸಿಹಿನೇ ತಿನ್ನಿ ಅಂತ.
ಸ್ವಲ್ಪ ಸ್ವೀಟ್ ಕಮ್ಮಿ ಹಾಕ್ಕೊಳ್ಳೋದು ಇದಕ್ಕೆ, ಕಮ್ಮಿ ಮಾಡ್ಕೊಳ್ಳೋದು.
ಓಕೆ, ಬೇಕು ಅಂದ್ರೆ ಚೂರು ಕಡಿಮೆ. Okay okay. ಮತ್ತೆ ಇನ್ನೇನು ಹವ್ಯಾಸಗಳೆಲ್ಲ ಏನಿದೆ ಮನೇಲಿ? ಈಗ ಹೇಗಿದ್ರು ಮೊಮ್ಮಗಳ ಜೊತೆ ಬ್ಯುಸಿ ಆಗಿದ್ದೀರಾ, ಬೇರೆ ಇನ್ನೇನಿದೆ?
ವಾರಕ್ಕೊಂದ್ಸಲ ನಮ್ಮ ರಾಷ್ಟ್ರೀಯ ಬಸವದಳಕ್ಕೆ ಪ್ರೇಯರ್ ಮಾಡ್ತೀವಿ ಹೋಗ್ಬಿಟ್ಟು, ಭಾನುವಾರ ಇಟ್ಕೊಂಡಿರ್ತೀವಿ.
ಹ್ಮ್ ಹ್ಮ್. ಅದ್ರಲ್ಲಿ ಏನು ಮೆಂಬರ್ ಆಗಿದ್ದೀರಾ, ಸದಸ್ಯ ಇದ್ದೀರಾ?
ಹೌದು, ನಮ್ಮದು ಕಾರ್ಯದರ್ಶಿ ಅಂದರೆ ಸಹ ಕಾರ್ಯದರ್ಶಿ ಆಗಿದ್ದೀನಿ ಅದರಲ್ಲಿ ನಾನು ರಾಷ್ಟ್ರೀಯ ಬಸವದಳದಲ್ಲಿ.
ಓಕೆ. ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಹೋಗಿ ಪ್ರೇಯರ್ ಮಾಡೋದು, ಮತ್ತು ಎಲ್ಲ ಅನುಭವಿಗಳು ಸೇರ್ತಿರಲ್ಲ, ಒಂದೊಂದು ವಚನಕ್ಕೆ ಒಂದು ಚಿಂತನ ಮಂಥನವನ್ನು ಮಾಡೋದು, ವಚನಾರ್ಥ ಬಿಡಿಸೋದು, ಏನೋ ಒಂದು ಇದರಲ್ಲಿ ಮತ್ತು ವಚನಗಳನ್ನ ಕಲಿಸೋದು, ಒಬ್ರಿಗೊಬ್ರು ಅನುಭವಗಳನ್ನ ಹಂಚ್ಕೊಳ್ಳೋದು, ಹೀಗೆ ಒಂದು ಬ್ಯುಸಿಯಾಗಿರ್ತೀವಿ.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ. ಹಾ ಹಾ. ಹೇಗನ್ಸುತ್ತೆ ನಿಮ್ಗೆ ಈ ಬಸವ ತತ್ವದ ಬಗ್ಗೆ, ವಿಚಾರದ ಬಗ್ಗೆ ಎಲ್ಲ?
ಅಂದರೆ ನಮಗೆ BASAVANNA ವರ ಸುಮಾರು ಈ ಒಂದು 30 ವರ್ಷದಿಂದಲೂ ಕೂಡ ನಾವು ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀವಿ.
ಎಷ್ಟು ವರ್ಷದಿಂದ ಇದ್ದೀರಾ ಇದ್ರಲ್ಲಿ ನೀವು? ಹೌದಾ?
30 ವರ್ಷದಿಂದ.
ಓಕೆ. ಹ್ಮ್ ಹ್ಮ್.
ಅದರಲ್ಲೂ ಈಗ ಬಸವ ತತ್ವ ಅಂತಂದರೆ ಸುಪ್ತವಾಗಿತ್ತು. ಅಂದರೆ ನಾವು ಆಚರಣೆ ಮಾಡ್ತಾಯಿದ್ರು ಬೇರೆಯವ್ರಿಗೆ ಅಷ್ಟು ಗೊತ್ತಿರಲಿಲ್ಲ.
ಗೊತ್ತಿರ್ಲಿಲ್ಲ. ಹ್ಮ್
ಈ ಒಂದು 21ನೇ ಶತಮಾನದಿಂದ ಅದು ಸ್ವಲ್ಪ ಎಲ್ಲ ಕಡೆ ಅಪ್ಪಟ ಬಸವ ತತ್ವ ಏನು ಅಂತಂದು ಈಗ ಹರಡ್ತಾ ಇದೆ. ಅದರಲ್ಲೂ BASAVA TV ಬಂದ ಮೇಲಂತೂ ಅದು ತುಂಬ ಎಲ್ರಿಗೂ ಗೊತ್ತಾಗಿದೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಈಗೀಗ ಬಸವ ಟಿವಿಲಿ ಒಂದು ವಿನೂತನವಾಗಿ ಕಾರ್ಯಕ್ರಮಗಳೆಲ್ಲ ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ BASAVA TV ಬರ್ತಾ ಇದೆ ಅಂತ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಈಗ.
ಹ್ಮ್ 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 ಹ್ಮ್
ಹಾಗಾಗಿ ಅದರಿಂದ ಎಷ್ಟೊಂದು ವಿಷಯಗಳು ತಿಳ್ಕೊಳ್ಳುವಂಥದ್ದು ತುಂಬ ಇದೆ. ಒಂದು ಏಕದೇವ ಉಪಾಸನೆ ಬಗ್ಗೆ ಆಗಲಿ, ಮತ್ತು ಒಂದು ಮೌಢ್ಯ ಆಚರಣೆಗಳನ್ನ ನಾವು ಹೇಗೆ ಮಾಡಬೇಕು ಮಾಡಬಾರ್ದು ಅನ್ನೋದನ್ನ ತುಂಬ ಚೆನ್ನಾಗಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಆದ್ದರಿಂದ ಆ ವಿಷಯನೂ ನಾವು ಇಲ್ಲಿ ನಾವು ನೋಡಿದಂಥ ವಿಷಯನೂ ಕೂಡ ನಾವು ಚರ್ಚೆಗೆ ಇಟ್ಕೊಳ್ತೀವಿ ಭಾನುವಾರದ ಹೊತ್ತು.
ಹಾ, ಹೌದಾ? ಓಕೆ.
ಹೀಗಿದೆಯಲ್ಲ, ನಿಮ್ಮ ಅಭಿಪ್ರಾಯ ಏನು, ಹೀಗೆ ಆ ವಿಷಯಗಳನ್ನ ತಿಳಿಸ್ಕೊಡೋದು.
ಅಭಿಪ್ರಾಯ ಏನು ಒಂಥರ ಗೊತ್ತಿಲ್ಲದವ್ರಿಗೆ ಬಸವ ತಿಳಿಸುವಂಥದ್ದು.
ಈಗ ಕೆಲವ್ರ ಮನೇಲಿ ಅವಕಾಶ ಇರೋದಿಲ್ಲ ನೋಡಲಿಕ್ಕೆ, ಆಗ ಅವರ ಅಭಿಪ್ರಾಯನೂ ಹೀಗಿದೆ ನೋಡಿ, ತತ್ವ ಹೀಗಿದೆ ಅಂತ ಅಂದ್ಬಿಟ್ಟು ಸ್ವಲ್ಪ ಚಿಂತನ ಮಂಥನ ಮಾಡ್ತೀವಿ.
ಕರೆಕ್ಟು. ಹ್ಮ್ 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 ಹ್ಮ್.
ನಮಗೆ ತಿಳಿದಷ್ಟು ಮಟ್ಟಿಗೆ, ನಾವೇನು ಬಲ್ಲಿದ್ರಲ್ಲ, ಸ್ವಲ್ಪ
ಓಕೆ, ಬಹಳ ಸಂತೋಷ. ಎಲ್ಲೋ ಒಂದ್ ಕಡೆ ಒಂದಿಷ್ಟು ಜನಕ್ಕೆ ಇದರಿಂದ ಸಹಾಯ ಆಗ್ತಾ ಇದೆ ನಮ್ಮ ವಾಹಿನಿ ಅಂತ ಅಂದ್ರೆ ನಮ್ಗೆ ಖುಷಿನೇ ಅದು.
ಸಹಾಯ ಆಗುತ್ತೆ ಖಂಡಿತ. ಹೌದು, ಸ್ವಲ್ಪ ಏನೋ ತುಂಬಾನೇ ಆಗ್ತಾ ಇದೆ.
ಹ್ಮ್ ಹ್ಮ್
ಅಪ್ಪಟ ಬಸವ ತತ್ವವನ್ನು ಪ್ರಸಾರ ಮಾಡ್ತಾ ಇರೋದು ಒಂದು ಏಕೈಕ ಚಾನಲ್ ಅಂದ್ರೆ BASAVA TV.
ಹ್ಮ್ ಹ್ಮ್. Basava ಟಿವಿನೇ ನೀವು ಮತ್ತೆ ಬೇರೆಯವ್ರಿಗೆ ಹೇಳ್ಬೇಕು, ಎಷ್ಟೋ ಜನ ಗೊತ್ತಿರಲ್ಲ.
ಹೌದು ಹೌದು
ಸೊ ನೀವು ಹೇಳ್ಬೇಕು, ಬೇರೆಯವರು ನೋಡ್ಬೇಕು ನಮ್ಮ ಟಿವಿನ.
ಹೌದು. ಈಗ ಇನ್ನು ಸ್ವಲ್ಪ
ಇದು ಆಯ್ತಾ ಇವಾಗ? ಇನ್ನೂ ಸ್ವಲ್ಪ ಹುರಿಬೇಕಾ?
ಆಯಿತು. ನೆಕ್ಸ್ಟ್ ಇದು ಸುಮಾರು ಜನ ಈಗ ನೋಡ್ತಾ ಇದ್ದಾರೆ. ಈಗ ಫಸ್ಟು DTH ಅಲ್ಲಿ ಬರ್ತಾ ಇರಲಿಲ್ಲ, ಈಗ ಮೈಸೂರಿನಲ್ಲಿ ಪ್ರಾರಂಭ ಮಾಡಿರೋದ್ರಿಂದ ತುಂಬ ಜನ ನೋಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್. ಓಕೆ ಓಕೆ, ಹಾಂ.
ಇದು ಆಗಿದೆ, ಇದು ಆಫ್ ಮಾಡ್ತೀನಿ ನಾನು.
ಹ್ಮ್, ಸರಿ. ಹ್ಮ್ ಹ್ಮ್. ಸೊ ಇನ್ನೇನು ಹುರಿಯಕ್ಕಿಲ್ವಾ? ಎಳ್ಳು ಮಾತ್ರ?
ಇಲ್ಲ, ಇಷ್ಟೇ.
ಹ್ಮ್ ಹ್ಮ್
ಈಗ ಸ್ವಲ್ಪ ತಣ್ಣದ ಮೇಲೆ ಮಿಕ್ಸಿಗೆ ಹಾಕೊಳ್ಳೋಣ, ಸ್ವಲ್ಪ ಆರಬೇಕಷ್ಟೆ.
ಹ್ಮ್. ತಣ್ಣಗಾಗಿದೆ ಅಲ್ವಾ? ಓಕೆ.
ತಣ್ಣಗಾಗಿದೆ. ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ.
ಹ್ಮ್ ಹ್ಮ್.
ಸೊ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋದು.
ಮಿಕ್ಸಿಗೆ ಹಾಕ್ಕೊಳ್ಳೋದು.
ಇದು ಯಾವ ಕಡೆ ಮಾಡ್ತಾರೆ ಎಳ್ಳು ಪುಡಿ ಎಲ್ಲ? ಅಂದರೆ ಈಗ ಶಾವಿಗೆ ಮಾಡಿದಾಗ ಮಾಡೇ ಮಾಡ್ತೀರಾ ಇದನ್ನ ಮನೇಲಿ?
ಅಂದರೆ ಹೌದು, ಶಾವಿಗೆ ಇದಕ್ಕೆ ಮಾಡೇ ಮಾಡ್ತೇವೆ ಕಾಯಿ ಹಾಲು.
ಹೌದಾ? ಓಕೆ ಓಕೆ. ಇದು ಇವಾಗ ಎಳ್ಳು ಪುಡಿ ಎಲ್ಲ ಕಡೆ ಮಾಡ್ತಾರಾ? ಈ ಶಾವಿಗೆ ಮಾಡಿದಾಗ ನಿಮ್ಮ ಮನೇಲಿ ಎಳ್ಳು ಪುಡಿ ಮಾಡೇ ಮಾಡ್ತೀರಾ?
ಹೌದು, ಸಾಮಾನ್ಯ ಹಳ್ಳಿಗಳಲ್ಲಿ ಸಂಕ್ರಾಂತಿ ಟೈಮಲ್ಲಿ ಎಲ್ಲ ಬೆಳೆಸುಗಳನ್ನ ಬೆಳೆಸ್ತಾರಲ್ಲ, ಬೆಳೆದಾಗ ಅದನ್ನೆಲ್ಲ ಇದರ ಉಪಯೋಗಿಸ್ಕೊಂಡು ಒಂದು ಏನೋ ಒಂದು ಸ್ವಾದಿಷ್ಟವಾಗಿ ಮಾಡ್ಕೊಂಡು ಉಪಯೋಗಿಸ್ತಾರೆ.
ಹ್ಮ್ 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 ಹಾ ಹಾ ಹಾ. Okay okay. ಹ್ಮ್ ಹ್ಮ್.
Sankranti ಟೈಮಲ್ಲಿ ಎಣ್ಣೆ ಅಂಶ ದೇಹಕ್ಕೆ ಬೇಕಲ್ವಾ, ಅದರಲ್ಲಿ ಹಳ್ಳಿಗಳೇ ಸಾಮಾನ್ಯ ಎಳ್ಳೆಲ್ಲ ಬೀರುವಂಥ ಒಂದು ಸಂಪ್ರದಾಯ ಇರೋದಿಲ್ಲ.
ಬೇಕಾಗುತ್ತೆ.
ಈ ರೀತಿ ಎಲ್ಲ ಅವರು ಅದನ್ನು ತಿಂದು
ಹ್ಮ್ ಹ್ಮ್ ಹ್ಮ್. ಓಕೆ. ಅಂತೂ ಎಳ್ಳು ಸೇವನೆ ಹೇಗಾದ್ರೂ ಒಂದು ಆಗ್ಬೇಕು, ಮಾಡ್ತಾರೆ.
ಮಾಡ್ತಾರೆ.
ಓಕೆ, ಸರಿ. ಈಗ ಇನ್ನೇನು ಹಾಕ್ತೀರಾ ಅದಕ್ಕೆ?
ಇದಕ್ಕೆ ಸ್ವಲ್ಪ ಏಲಕ್ಕಿ ಕೊಡಿ.
ಸೊ ಈ ಶಾವಿಗೆ ಮಾಡಿದಾಗ ಈ ಸಿಹಿನೇ ಮಾಡೋದಂದ್ರೆ ಕಾಯಿ ಹಾಲು ಅಥವಾ ಖಾರದ್ದೇನಾದ್ರೂ ಮಾಡ್ಕೋತೀರಾ?
ಅದಕ್ಕೆ ಪಲ್ಯಗಳು ಈಗ ಸಾಮಾನ್ಯ ಕುಂಬಳಕಾಯಿ ಜಾಸ್ತಿ ಬೆಳೀತಾರೆ ಅವಾಗ, ಹಸಿ ಅವರೆಕಾಯಿ, ಕುಂಬಳಕಾಯಿ ಇದನ್ನು ಹಾಕ್ಕೊಂಡು ಪಲ್ಯ ಮಾಡ್ತಾರೆ.
ಹ್ಮ್ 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 ಹ್ಮ್.
ಹಾಂ, ಪಲ್ಯ ಸ್ವಲ್ಪ ಹುರುಗಡ್ಲೆ, ಬೆಲ್ಲ ಕೊಡಿ ಅದಕ್ಕೆ.
ಪಲ್ಯ ಥರನೂ ಮಾಡ್ಬೋದು ಈಗ ಶಾವಿಗೆಗೆ. ಇನ್ನೇನು ಹುರ್ಗಡ್ಲೆನಾ? ಹ್ಮ್. ಸಾಕಾ? 3 ಸ್ಪೂನ್ ಸಾಕಾಗತ್ತಾ?
ಸಾಕು ಸಾಕು ಸಾಕು, ಸ್ವಲ್ಪ ಬೆಲ್ಲ ಬೆಲ್ಲ.
ಸರಿ. ಹ್ಮ್ ಹ್ಮ್. ಮತ್ತೆ ಬೆಲ್ಲ. ಹ್ಮ್.
ಇದು ಫಸ್ಟು ಒಂದು ರೌಂಡ್ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ಬೆಲ್ಲ.
ಆಮೇಲೆ ಬೆಲ್ಲ ಹಾಕ್ತೀರಾ? ಓಕೆ, ಸರಿ. ಬೆಲ್ಲ ಮತ್ತೆ ಹಾಕ್ತೀರಾ?
ಇದಕ್ಕೆ ಬೇಕಾದರೆ ಇದು ಪೌಡ್ರ್ ಬೆಲ್ಲ ಆಗಿರೋದ್ರಿಂದ ಮಿಕ್ಸ್ಗೆ ಹಾಕಬೇಕು ಅಂತ ಒಂದು ಬೌಲ್ಗೆ ಬೇಕಾದ್ರೆ ಹಾಕೊಂಡು ಕಲಿಸ್ಕೊಬೋದು ಇದನ್ನು.
ಸೊ ಮಿಕ್ಸಿಗೆ ಹಾಕ್ಬೇಕಂತಿಲ್ಲ ಅಲ್ವಾ? ಹ್ಮ್ ಹ್ಮ್ ಹ್ಮ್. ಸರಿ. ಇವಾಗ ಸಾಕಾ ಇದು?
ಸಾಕು ಸಾಕು, ಇಷ್ಟೇ ಪೌಡ್ರ್
ಅಷ್ಟೇನಾ? ಹಾಗಾದ್ರೆ ಬೆಲ್ಲದ್ದು ಒಂದು ಸ್ವಲ್ಪ ಅದಕ್ಕೆ ಹಾಕಿ.
ಹಾಕು.
ಬೌಲಿಗೆಲ್ಲ ಆದರೆ ಎಷ್ಟು ಬೇಕೋ ಅಷ್ಟು ತೆಗೆದ್ಬಿಡಿ. ಎಷ್ಟು ಅಷ್ಟು ಹಾಕಬೇಡಿ, ಎಷ್ಟು ಬೇಕೋ ಸ್ವಲ್ಪ ತೆಗೆದ್ರೆ ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡ್ಕೋಬೋದಲ್ಲ. ಓ, ಇದು ಒಂಥರ ತರಿ ತರಿನೇ ಇದ್ದರೆ ಸಾಕಾಗತ್ತೆ.
ಹಾಂ, ಅದು ಒಂದು ಸಲ ಮಿಕ್ಸಿ ಮಾಡಿಬಿಟ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಹಾಗೆ ಮಾಡಿಬಿಡೋಣ, ಮಿಕ್ಸಿಗೆ ಹಾಕ್ಬಿಡೋಣ ಒಂದು ಸುತ್ತು ಅಷ್ಟೇ, ಜಾಸ್ತಿ ಬೇಡ.
ಹ್ಮ್ ಹ್ಮ್. ಅಷ್ಟೇನಾ? ಓಕೆ, ಸರಿ. ಸಾಕಾ?
ಸಾಕು,
ಇವಾಗ ಎಕ್ಸ್ಟ್ರಾ.
ಇದೆಲ್ಲ ಸಾಕು
ಓಕೆ. ಬೆಲ್ಲ ಆಯ್ತಲ್ಲ.
ಸಾಕು.
ಸೊ ಎಲ್ಲ ಆಯಿತು ಮಾಡಿದ್ದು ಅಲ್ವಾ?
ಹೌದು, ಇಷ್ಟೇ ಸಿಂಪಲ್ ಅಷ್ಟೆ, ಟೈಮ್ ಅಷ್ಟೆ ಆಗೋಗ್ಬಿಡುತ್ತೆ.
ಎಳ್ಳು ಪುಡಿ ಅಂದರೆ ಇಷ್ಟೇ ಸಿಂಪಲ್ ಆಗಿ ಹುರಿಯೋದೊಂದು ಒಂದು ಸ್ವಲ್ಪ ಟೈಮು, ಮತ್ತು ಮಿಕ್ಸಿಗೆ ಹಾಕಿದ್ರೆ ಆಗೋಗ್ಬಿಡುತ್ತೆ ಬೇಗ. ಎಳ್ಳಿದ್ದು ಗಮ್ಮ ಪರಿಮಳ ಬರ್ತಾನೆ ಇದೆ.
ಬರ್ತಾ ಇದೆ,
ಸೊ ಎಳ್ಳು ಪುಡಿ ರೆಡಿ ಇದೆ ಅಲ್ವಾ?
ರೆಡಿ ಇದೆ ಮೇಡಮ್.
Okay okay. So ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀರಾ.
ಹ್ಞೂ, ರೆಡಿಯಾಗಿದೆ.
ಹ್ಮ್ ಹ್ಮ್. ಮತ್ತೆ ನೀವು ಅಲ್ಲಿ ಏನದು ಬಸವ ತತ್ವದ ಬಗ್ಗೆ ಎಲ್ಲ ಹೇಳುವಾಗ ನೀವು ವಚನ ಹೇಳ್ತೀರಾ, ಹಾಡು ಎಲ್ಲ ಹೇಳ್ಕೊಳ್ತೀರಾ ಅಲ್ವಾ?
ಹೌದು,
ಓಕೆ. ಸೊ ಎಲ್ಲ ನೀವು ರೆಡಿ ಮಾಡ್ತಾ ಇರಿ, ಹಾಗೆ ನಮಗೋಸ್ಕರ ಒಂದು ಹಾಡು ಹೇಳ್ತೀರಾ?
ಆಯಿತು ಮೇಡಮ್, ಹೇಳಿ. ಸುಪ್ರಭಾತ ಸಮಯದಲ್ಲಿ ಹತಿಯಲ್ಲಿ ಲಿಂಗವನೆನೆದೊಡೆ ತಪ್ಪುವವೋ ಅಪಮೃತ್ಯು ಕಾಲ ಕರ್ಮಗಳಯ್ಯ. ಸುಪ್ರಭಾತ ಸಮಯದಲ್ಲಿ ದೇವ ಪೂಜೆಯ ಮಾಟ ಧುರಿತ ಬಂಧನದೋಳು ಶಂಭು ನಿಮ್ಮಯ ನೋಟ, ಹೆರೆ ಹಿಂಗದ ಕಣ್ಬೇಟ, ಸದಾ ಸನ್ನಿಹಿತನಾಗಿ ಶರಣೆಂಬುವುದು ನಂಬುವುದು ಜಂಗಮಾರ್ಚನೆಯ ಮಾಟ, ಕೂಡಲ ಸಂಗನ ಕೂಟ, ಜಂಗಮಾರ್ಚನೆಯ ಮಾಟ, ಕೂಡಲ ಸಂಗನ ಕೂಟ, ಸುಪ್ರಭಾತ ಸಮಯದಲ್ಲಿ. ಶರಣು ಶರಣಾರ್ಥಿ.
ತುಂಬಾ ಸುಶ್ರಾವ್ಯವಾಗಿ ಹೇಳಿದೀರಾ. ಬಹಳ ರಾಗ ಏನು ತುಂಬಾ ಚೆನ್ನಾಗಿದೆ, ಕೇಳೋಣ ಅಂತ ಅನ್ಸುತ್ತೆ, ಅಷ್ಟ್ ಚೆನ್ನಾಗಿ ಹೇಳಿದೀರಾ.
ಆದರೆ ನನ್ನ ವಾಯ್ಸ್ ನೋಡಿದವರು ಯಾರೋ ಆ ರೀತಿ ಹಾಡ್ತಾರೆ ಅಂತ ಅನ್ನಲ್ಲ, ಏನು ಹಾಡ್ತಾಳೆ ಇವಳು ಅಂತಾರೆ, ನೀವೇ ಮೆಚ್ಕೋಬೇಕಷ್ಟೆ.
ಇಲ್ಲಪ್ಪ, ತುಂಬಾ ಚೆನ್ನಾಗಿದೆ. ವೀಕ್ಷಕರೇ ಹೇಳ್ತಾರೆ, ನೋಡ್ತಾ ಇರಿ, ತುಂಬಾ ಜನ ಹೇಳ್ತಾರೆ.
ವಿಭೂತಿ ಕೊಡ್ತೀರಾ?
ಓಕೆ, ನೀವು ಹಾಡು ಹೇಳ್ತಾ ಎಲ್ಲ ಇದು ಚೆನ್ನಾಗಿ ಏನದು ಸಿಂಗಾರ ಮಾಡ್ಬಿಟ್ರಿ. ಶಾವಿಗೆಗೆ ಏನೆಲ್ಲ ಹಾಕಿದ್ದೀರಾ?
ಅದು ಫಸ್ಟು ಶಾವಿಗೆ ಮೇಲೆ ಕಾಯಿ ಹಾಲು ಹಾಕ್ಕೊಳ್ಳೋದು, ಆಮೇಲೆ ಸ್ವಲ್ಪ ಎಳ್ಳು ಪುಡಿ ಉದುರಿಸ್ಕೊಳ್ಳೋದು, ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋದು.
ಹ್ಮ್ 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 ಓಕೆ ಓಕೆ, ಇಷ್ಟು ಒಂದು ಒಂದು ನೀಟಾಗಿ ಪ್ರೋಸೆಸ್ ವಿಧಾನ ಅದನ್ನೇ ಮಾಡ್ಬೇಕು.
ಇಷ್ಟು ಪ್ರೊಸೀಜರ್. ಮಾಡಬೇಕಷ್ಟೆ.
ಓಕೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ನೋಡೋದಕ್ಕೆ ಚೆನ್ನಾಗಿದೆ.
ಈಗ ಇದನ್ನು ನೋಡಿ ರುಚಿ ಹೇಗಿದೆ ಅಂತ ಹೇಳಬೇಕು.
ಓಕೆ, ಒಟ್ಟು ಶಾವಿಗೆ ಮತ್ತೆ ಕಾಯಿ ಹಾಲು ಮತ್ತೆ ಎಳ್ಪುಡಿ.
ಎಳ್ಳು ಪುಡಿ
ಓಕೆ, ಹೇಗಿದು ಸ್ಪೂನಲ್ಲಿ ತಿಂತೀರಾ ಕೈಯಲ್ಲೇನಾ ಹೇಗೆ?
ಎಲ್ಲ ಸ್ಪೂನಲ್ಲೂ ತಿನ್ಬೋದು, ಸಾಮಾನ್ಯ ಹಳ್ಳಿಯವರೆಲ್ಲ ಕೈಯಲ್ಲೇ ತಿನ್ನೋದು.
ಹ್ಮ್ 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 ಓಕೆ ಓಕೆ, ಹಾಗೆ ಇದೊಂದು ಒತ್ತು ಶಾವಿಗೆ ತಿಂದಿದ್ದೀನಿ, ಈ ಥರ ಕಾಂಬಿನೇಷನ್ ತಿಂದಿಲ್ಲ. ಓಕೆ, ಹೌದೌದು.
ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿ ಮಾಡ್ತಾರೆ.
ಬಹಳ ಅದ್ಭುತವಾಗಿ ಮಾಡಿದ್ದೀರಾ. ಕಾಯಿ ಹಾಲಿದು ಪರಿಮಳ, ಎಳ್ಳಿದು ಪರಿಮಳ, ಮತ್ತೆ ಒತ್ತು ಶಾವಿಗೆ ತುಂಬ ಸ್ಮೂತಾಗಿದೆ. ಬಾಯಿಗೆ ಹಾಕೊಂಡ ತಕ್ಷಣ ನಿಜ ಹೇಳ್ಬೇಕಂದ್ರೆ ಕರ್ಗೆ ಹೋಯ್ತು. ಚೆನ್ನಾಗಿ ಒಂದು ಪ್ಲೇಟ್ ಒಂದು ಶಾವಿಗೆ ಅಲ್ಲ, ಒಂದ್ 2-3 ಶಾವಿಗೆ ತಿಂದ್ಬಿಡ್ಬೋದು. ಎಲ್ರಿಗೂ ತಿನ್ಬೋದು, ಮಕ್ಕಳಿಗೆ, ವಯಸ್ಸಾದವ್ರಿಗೂ, ಹಲ್ಲಿಲ್ದಿದ್ದವ್ರಿಗೂ ನುಂಗ್ಬೋದು.
ಹೌದು, ಹಾಂ, ತುಂಬ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ರುಚಿ ಇದೆ. ಇದೊಂದು ಪ್ರೋಸೆಸ್ ಕೂಡ ಖುಷಿ ಆಯ್ತು. ತುಪ್ಪ ಹಾಕಿದ್ದೀರಾ, ಎಲ್ಲ ಒಂಥರ ವಿಭಿನ್ನವಾಗಿತ್ತು.
ವಿಭಿನ್ನ.
ಇವತ್ತು ನಮ್ಮ ಖಾನಾವಳಿಗೆ ಬಂದು ಒಂದು ಹೊಸ ಅಡುಗೆಯನ್ನ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಒಚ್ಚಾವ್ಗೆ ಮತ್ತು ಕಾಯಿ ಹಾಲನ್ನ ಹೇಗ್ ಮಾಡಿದ್ರು ಅಂತ ಬನ್ನಿ ನೋಡೋಣ.
ಒಚ್ಚಾವ್ಗೆ ಮತ್ತು ಕಾಯಿ ಹಾಲು ಮಾಡಲು ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ಎಳ್ಳು, ಬೆಲ್ಲ, ಹುರಿಗಡಲೆ, ತೆಂಗಿನಕಾಯಿ, ಉಪ್ಪು, ಏಲಕ್ಕಿ ಪುಡಿ, ತುಪ್ಪ. ಒಚ್ಚಾವ್ಗೆ ಮತ್ತು ಕಾಯಿ ಹಾಲು ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಬಾಣಲಿಗೆ ನೀರು, ಉಪ್ಪು, ಸ್ವಲ್ಪ ತುಪ್ಪ, ಅಕ್ಕಿ ಹಿಟ್ಟು ಹಾಕಿ ಬೇಯಿಸಿಕೊಳ್ಳಿ. ನಂತರ ಮಿಕ್ಸಿ ಜಾರಿಗೆ ಹಸಿ ತೆಂಗಿನಕಾಯಿ ತುರಿ, ಏಲಕ್ಕಿ, ನೀರು ಹಾಕಿ ರುಬ್ಬಿ ಬೌಲ್ಗೆ ಹಾಕಿ ಒಲೆ ಮೇಲೆ ಇಟ್ಟು ಅದಕ್ಕೆ ಬೆಲ್ಲ, ಏಲಕ್ಕಿ ಹಾಕಿ ಬೇಯಲು ಬಿಡಿ. ನಂತರ ಒಂದು ಪ್ಲೇಟ್ಗೆ ತುಪ್ಪ ಹಾಕಿ ಬೇಯಿಸಿದ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ನಾದಿಕೊಂಡು ಚಕ್ಕಲಿ ಒರಳಿಗೆ ತುಪ್ಪ ಸವರಿ ಹಿಟ್ಟನ್ನು ಹಾಕಿ ಒತ್ತಿಕೊಳ್ಳಿ. ಅದಕ್ಕೆ ಬೇಯಿಸಿಕೊಂಡ ಕಾಯಿ ಹಾಲು ಹಾಕಿ ಅದರ ಮೇಲೆ ಎಳ್ಳಿನ ಪುಡಿ, ತುಪ್ಪ ಹಾಕಿದರೆ ರುಚಿ ರುಚಿಯಾದ ಒತ್ಶಾವಿಗೆ ಮತ್ತು ಕಾಯಿ ಹಾಲು ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನ ಹೇಗೆ ಮಾಡಿದ್ರು ಅಂತ. ಅದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.